ಇದು ಸಹಜವಾಗಿ ಆತಂಕವನ್ನ ಮೂಡಿಸುವಂತ ವಿಚಾರ. ರಾಜಧಾನಿ ಬೆಂಗಳೂರಲ್ಲಿ ಕೊರೋನಾ ರಣಕೇಕೆ ಆಗ್ತಾ ಇರುವಂತದ್ದನ್ನ ಗಮನಿಸಿದ್ದೀರಾ. ಮತ್ತೊಂದ್ ಕಡೆ ಈ ಅಂಕಿ ಅಂಶಗಳನ್ನ ಗಮನಿಸೋದಾದ್ರೆ, ಪ್ರತಿದಿನ ವರದಿ ಆಗ್ತಾ ಇರುವಂತ ಆ ಸೋಂಕನ್ನ ಗಮನಿಸೋದಾದ್ರೆ ಈಗ ದೇಶದಲ್ಲೇ ನಂಬರ್ ಒನ್ ಆಗ್ಬಿಟ್ಟಿದೆ ಬೆಂಗಳೂರು ಸಿಟಿಗಳ ಪೈಕಿ, ಮೆಟ್ರೋಪಾಲಿಟನ್ ಸಿಟಿಗಳ ಪೈಕಿ ಅಥವಾ ಯಾವುದೇ ಒಂದು ರಾಜ್ಯದ ರಾಜಧಾನಿ ಪೈಕಿ ನಾವು ಗಮನಿಸೋದಾದ್ರೆ ಬೆಂಗಳೂರಿನಲ್ಲೇ ಹೆಚ್ಚಿನ ಸೋಂಕು ಇದುವರೆಗೂ ದಾಖಲಾಗಿರುವಂಥದ್ದು. ಬೆಂಗಳೂರಲ್ಲಿ ಒಂದು ಪಾಯಿಂಟ್ ಮೂರು ಲಕ್ಷ ಸಕ್ರಿಯ ಕೇಸ್ಗಳಿದಾವೆ. ಒಂದು ಲಕ್ಷದ ಮೂವತ್ತು ಸಾವಿರ ಸಕ್ರಿಯ ಕೇಸ್ಗಳು ಇರುವಂಥದ್ದು. ಇದು ಇಡೀ ದೇಶದಲ್ಲಿ ಯಾವ ರಾಜ್ಯದ ರಾಜಧಾನಿಯಲ್ಲೂ ಅಥವಾ ಯಾವುದೇ ಒಂದು ಸಿಟಿಯಲ್ಲೂ ಕೂಡ ದಾಖಲಾಗಿಲ್ಲ, ಬೆಂಗಳೂರಿನಲ್ಲಿ ದಾಖಲಾಗಿರುವಂಥದ್ದು. ಯಾವ ಅಂದ್ರೆ ಈಗ ದೆಹಲಿಯನ್ನ ಕನ್ಸಿಡರ್ ಮಾಡಿದ್ರು ಕೂಡ ಅಷ್ಟೇ, ಒಂದು ಲಕ್ಷವನ್ನ ದಾಟಿಲ್ಲ ಸಕ್ರಿಯ ಕೇಸು. ನಮ್ ಬೆಂಗಳೂರಲ್ಲಿ ಒಂದೇ ಕಡೆ ಒಂದು ಲಕ್ಷದ ಮೂವತ್ತು ಸಾವಿರ ಹೆಚ್ಚಿನ ಸಕ್ರಿಯ ಪ್ರಕರಣಗಳಿರುವಂಥದ್ದು. ದಿನಕ್ಕೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕೂ ಅಧಿಕ ಕೇಸ್ಗಳು ದಾಖಲಾಗ್ತಾ ಇದೆ. ಮೊದಲನೇ ವಾರಕ್ಕಿಂತ ಎರಡನೇ ವಾರ ದುಪ್ಪಟ್ಟಾಗ್ತಾ ಇರುವಂಥದ್ದು ಕೇಸ್ಗಳು. ಈವರೆಗೂ ಎರಡು ಸಾವಿರಕ್ಕೂ ಅಧಿಕ ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಂದ್ರೆ ಒಂದು ಖುಷಿ ವಿಚಾರ ಇದ್ರಲ್ಲಿ ಗಮನಿಸೋದಾದ್ರೆ ಒಂದು ಲಕ್ಷದ ಮೂವತ್ತು ಸಾವಿರ ಮಂದಿ ಏನಿದ್ದಾರೆ ಇದುವರೆಗೂ ಸಕ್ರಿಯ ಪ್ರಕರಣಗಳು, ಅದರಲ್ಲಿ ಎರಡು ಸಾವಿರದ I think ನಲವತ್ಮೂರು ನಲವತ್ತೈದು ಪ್ರಕರಣಗಳು ಅಷ್ಟು ಜನ ಮಾತ್ರ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ಅನ್ನ ಪಡೆದುಕೊಂಡಿರುವಂಥದ್ದು. ಇನ್ನೆಲ್ಲರೂ ಕೂಡ ಹೋಮ್ ಐಸೋಲೇಷನ್ನೇ ಆಗಿದ್ದಾರೆ. ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಆತಂಕ ಪಡುವಂತ ವಿಚಾರ ಏನಿಲ್ಲ. ಅವರ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಏಸಿಂಪ್ಟಮ್ಯಾಟಿಕ್ ಆಗಿರುವಂತ ಹಿನ್ನೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಆ ವಿಚಾರದಲ್ಲಿ ಸರ್ಕಾರ ಒಂದ್ ಸ್ವಲ್ಪ ಆತಂಕದಿಂದ ದೂರ ಇರುವಂತಾಗಿದೆ. ಆದ್ರೆ ಈ ಪ್ರಕರಣಗಳು ಬ್ಲಾಸ್ಟ್ ಆಗ್ತಿರೋದನ್ನ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತದೆ ಸಮುದಾಯಕ್ಕೆ ಹರಡಿರುವಂಥದ್ದು. ಇನ್ನ ಟೆಕ್ಕಿಗಳು ಹೆಚ್ಚಾಗಿರುವಂತ ಕಡೆ ಕೇಸ್ ಏರಿಕೆ ಆಗ್ತಾ ಇದೆ. ಹೊರ ರಾಜ್ಯ ಹೊರ ದೇಶಗಳಿಂದ ಬಂದಂತ ಟೆಕ್ಕಿಗಳು ನಗರದ ಹೊರ ವಲಯಗಳಲ್ಲೇ ಕೇಸ್ಗಳು ಹೆಚ್ಚಳವಾಗ್ತಾ ಇರುವಂಥದ್ದು, ಇದು ಕೂಡ ಒಂದು ರೀತಿಯಾದಂಥ ಆತಂಕ. ಜನವರಿ ಒಂದರಿಂದ ಎಂಟರ ತನಕ ಇಪ್ಪತ್ತೆರಡು ಸಾವಿರ ಕೇಸ್ ಇತ್ತು. ಜನವರಿ ಒಂಬತ್ತರಿಂದ ಹದಿನೈದರ ನಡುವೆ ದೊಡ್ಡ ಮಟ್ಟದಲ್ಲಿ ಶಾಕ್ ಎದುರಾಗಿರುವಂಥದ್ದು. ಆ ಸಂದರ್ಭದಲ್ಲೇ ಒಂದು ಲಕ್ಷದ ಐದು ಸಾವಿರದ ನಾನೂರ ಮೂವತ್ತೇಳು ಕೇಸ್ಗಳು ಈ ಜನವರಿ ಒಂಬತ್ತರಿಂದ ಹದಿನೈದರ ಒಳಗಡೆ ದಾಖಲಾಗಿರುವಂಥದ್ದು. ಅಂದ್ರೆ ಕಂಟಿನ್ಯೂಸ್ ಆಗಿ ಹದಿನೈದು ಸಾವಿರಕ್ಕೂ ಹೆಚ್ಚಿನ ಪ್ರಕರಣಗಳು, ಇಪ್ಪತ್ತು ಸಾವಿರಕ್ಕೂ ಹೆಚ್ಚಿನ ಪ್ರಕರಣಗಳೇ ವರದಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಬೆಂಗಳೂರು ಒಂದು ಲಕ್ಷಕ್ಕೂ ಹೆಚ್ಚಿನ ಸಕ್ರಿಯ ಕೇಸ್ಗಳನ್ನ ದಾಖಲು ಆದಂತಾಗಿದೆ. ನಿಮಗೆ ತೋರಿಸ್ತಾ ಇದ್ವಿ ಮಹಾನಗರಗಳ ಪೈಕಿ ಬೆಂಗಳೂರಿನಲ್ಲಿ ಎಷ್ಟಿದೆ, ಇನ್ನ ಉಳಿದಂತ ದೊಡ್ಡ ನಗರಗಳಲ್ಲಿ ಎಷ್ಟಿದೆ ಅಂತ. ಬೆಂಗಳೂರಿನಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ಸಕ್ರಿಯ ಪ್ರಕರಣಗಳು ಅಟ್ ಪ್ರೆಸೆಂಟ್ ಆಕ್ಟಿವ್ ಕೇಸಸ್ಗಳನ್ನ ನಾವು ಹೇಳ್ತಾ ಇರೋದು. ಇನ್ನ ದೆಹಲಿಯಲ್ಲಿ ತೊಂಬತ್ಮೂರು ಸಾವಿರ ಸಕ್ರಿಯ ಪ್ರಕರಣಗಳಿದಾವೆ. ಇನ್ನು ಮುಂಬೈನಲ್ಲಿ ಸ್ಟಾರ್ಟಿಂಗು ದೊಡ್ಡ ಮಟ್ಟದಲ್ಲಿ ಬ್ಲಾಸ್ಟ್ ಆಗಿತ್ತು. ಆದ್ರೆ ಬೆಂಗಳೂರನ್ನ ಕಂಪೇರ್ ಮಾಡಿದ್ರೆ ಅಲ್ಲಿ ಕಡಿಮೆನೇ ಇದೆ, ಎಂಬತ್ನಾಲ್ಕು ಸಾವಿರ ಸಕ್ರಿಯ ಪ್ರಕರಣಗಳಿರುವಂಥದ್ದು. ಪುಣೆಯಲ್ಲಿ ಅರವತ್ತಾರು ಸಾವಿರ ಸಕ್ರಿಯ ಪ್ರಕರಣಗಳಿದಾವೆ. ಇನ್ನು ತಮಿಳುನಾಡಿನ ಚೆನ್ನೈನಲ್ಲಿ ನಲವತ್ತೇಳು ಸಾವಿರ, ತಿರುವನಂತಪುರಂನಲ್ಲಿ ಇಪ್ಪತ್ತೊಂದು ಸಾವಿರ ಸಕ್ರಿಯ ಪ್ರಕರಣಗಳಿರುವುದು. ಇನ್ನು ಹೈದರಾಬಾದ್ನಲ್ಲಿ ಇಪ್ಪತ್ತು ಸಾವಿರ, ಹಾಗೆ ಚೆನ್ನೈ, ತಿರುವನಂತಪುರಂ ಈಗ ಆಲ್ರೆಡಿ ಹೇಳ್ದೆ ಎಲ್ಲೆಲ್ಲಿ ಎಷ್ಟೆಷ್ಟು ಪ್ರಕರಣಗಳಿದಾವೆ ಅಂತ. ಇದೊಂದು ರೀತಿಯಾಗಿ ಬೆಂಗಳೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಜವಾಗಿ ಆತಂಕ ಈ ಒಂದು ಕಾರಣಕ್ಕೋಸ್ಕರನೇ ಅಂಕಿಅಂಶಗಳನ್ನ ನೋಡಿದಂತ ಸಂದರ್ಭದಲ್ಲಿ ಮನೆ ಮಾಡೋದು, ಅದಕ್ಕೋಸ್ಕರನೇ ಡೇಂಜರ್ ಝೋನ್ ನಲ್ಲಿದೆ ಬೆಂಗಳೂರು ಅಂತಾನೆ ಹೇಳ್ತಾ ಇದ್ರು ಕೇಂದ್ರ ಸರ್ಕಾರದವರು. ಅದು ಅಂಕಿಅಂಶಗಳ ಪ್ರಕಾರನೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.